Hello guys, welcome back to my channel. So guys, direct ವಿಷಯಕ್ಕೆ ಬರೋಣ. ನಿಮ್ಗೆ ಗೊತ್ತಿದ್ರೆ ನಾನು ಮೊದಲೇ ಹೇಳಿದೆ, ತ್ರಿವಿಕ್ರಮ್ ಅವರು ಜಸ್ಟ್ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ಮಾತ್ರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಇದ್ದರು. ಸೊ ಅದಾದಮೇಲೆ ಸೋಮವಾರದ ಎಪಿಸೋಡ್ ಶುರುವಾದ ತಕ್ಷಣ ಮತ್ತೆ ಮನೆಯೊಳಗಡೆ ಎಂಟ್ರಿ ಕೊಡ್ತಾರೆ. ಅಲ್ಲಿ ಕಿಚ್ಚ ಸುದೀಪ್ ಅವರು ಒಂದು ಚಿಕ್ಕ ಟಾಸ್ಕ್ ಕೂಡ ಕೊಟ್ಟಿರ್ತಾರೆ ಮನೇಲಿರುವಂಥ ಸ್ಪರ್ಧಿಗಳಿಗೆ. ಸೊ ಮೊದಲನೇದಾಗಿ ತ್ರಿವಿಕ್ರಮ್ ಅವರು ಮನೆಗೆ ವಾಪಸ್ ಬಂದಿದ್ದು ನಿಮಗೆ ಖುಷಿ ಆಯಿತು ಇಲ್ವೋ? ಯಾಕಂದರೆ ತುಂಬ ಜನಗಳು ಹೇಳ್ತಾ ಇದ್ರಿ, ಅದೇ ಇವಾಗ ತ್ರಿವಿಕ್ರಮ್ ಫ್ಯಾನ್ಸಿಗೆ ಬಂದು ತ್ರಿವಿಕ್ರಮ್ ವಾಪಸ್ ಬರಲಿ ಅಂತ ಇತ್ತು. ಬಟ್ ಮೋಕ್ಷಿತ ಫ್ಯಾನ್ಸ್ಗೆ ಏನಕ್ಕಂದರೆ ಮೋಕ್ಷಿತ ತ್ರಿವಿಕ್ರಮ ಅಂತ ಬಂದಾಗ ಅಂದರೆ ಒಂದು ತಕ್ಕ ಮಟ್ಟಿಗೆ ಒಂದು ಜಗಳ ಇದೆ. ಆ ಒಂದು ಗೋಮುಖ ವ್ಯಾಘ್ರ ಅನ್ನೋದಾಯಿತು, ಮತ್ತು ಎರಡು ತಲೆ ನಾಗರವ ಅನ್ನೋದಾಯಿತು. ಸೊ ಒಂದು ಅಂದರೆ ಒಂದು ತಕ್ಕ ಮಟ್ಟಿಗೆ ಒಂದು ಚಿಕ್ಕ ಜಗಳ ಇತ್ತು ಅಲ್ಲಿ. ಸೊ ಮೋಕ್ಷಿತ್ ಅವ್ರ ಫ್ಯಾನ್ಸು ಮತ್ತು ಬೇರೆ ಅಂದರೆ ಇವಾಗ ಯಾರು ಉಗ್ರ ಮಂಜೂರ್ ಫ್ಯಾನ್ಸು, ಗೌತಮರ್ ಫ್ಯಾನ್ಸ್ ಆಯಿತು, ಎಲ್ಲರೂ ಕೂಡ ತ್ರಿವಿಕ್ರಮ ಅಂದರೆ ವಾಪಸ್ ಬರೋದೇ ಬೇಡ ಅಂತ ಹೇಳ್ತಾ ಇದ್ರು. ಸೊ ನಿಮಗೆ ಖುಷಿ ಆಯಿತಾ, ಬೇಜಾರಾಯ್ತಾ ತ್ರಿವಿಕ್ರಮ್ ವಾಪಸ್ ಬಂದಿದ್ದು? ಸೊ ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಅದಾದಮೇಲೆ ಅವ್ರು ಬಂದ ತಕ್ಷಣ ಆ ಒಂದು ಕಾಫಿ ಹರ್ಚೋ ಟಾಸ್ಕ್ ಏನಿರುತ್ತಲ್ಲ, ಅದರಲ್ಲಿ ಬಂದು ಮೋಕ್ಷಿತಗೆ ಕಾಫಿ ಹರ್ಚಿದ್ದಾರೆ ಅವರು. ನಾನು ಕ್ಲಿಯರಾಗಿ ನಿನ್ನೆ ಕೂಡ ಅದೇ ಫೋಟೋ ಹಾಕ್ಬಿಟ್ಟು ಹೇಳಿದ್ದೆ. ಮತ್ತು ಅವ್ರು ಕೊಟ್ಟಂಥ ಕಾರಣಗಳು ಹೇಗಿತ್ತು ಅಂದರೆ ಮನೆ ಅಂದರೆ ಏನು ಗೊತ್ತಾ, ಇವಾಗ ಪ್ರ್ಯಾಂಕ್ ಎಲಿಮಿನೇಷನ್ ಆಗಿ ಮನೆ ಒಳಗಡೆ ಬಂದ ಮೇಲೆ ಮತ್ತೆ ಮೋಕ್ಷಿತನ ಟಾರ್ಗೆಟ್ ಮಾಡಿದ್ರು ಅವರು. ಸೊ ಎಲ್ಲನೂ ಕೂಡ ಕ್ಲಿಯರಾಗಿ ಮಾತಾಡೋಣ. ಮತ್ತು ಅದೇ ರೀತಿ ಇವತ್ತು ಬಿಟ್ಟಂಥ ಒಂದು ಪ್ರೋಮೋ ಬಗ್ಗೆ ಕೂಡ ಮಾತಾಡೋಣ. ಅದರಲ್ಲಿ ರಜತ್ ಮತ್ತು ಚೈತ್ರ ಅವರಿಬ್ಬರ ಮಧ್ಯೆ ಅಂತ ಒಂದು ಕನ್ವರ್ಸೇಷನ್ ಬಗ್ಗೆ ಹೇಳಿದ್ದಾರೆ. ಸೊ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಅಂದರೆ ಪ್ರತಿಯೊಂದು ಅಪ್ಡೇಟ್ ಕೂಡ ಗೈಸ್ ಮೊದಲು ಟೆಲಿಗ್ರಾಮ್ ಗ್ರೂಪಲ್ಲಿ ಬರುತ್ತೆ. ಸೊ ಇನ್ನೂ ಕೂಡ ಯಾರು ಗ್ರೂಪ್ನ ಜಾಯ್ನ್ ಆಗಿಲ್ಲ, ಕಮೆಂಟ್ ಬಾಕ್ಸಲ್ಲಿ ಆ ಒಂದು ಲಿಂಕ್ನ ಪಿನ್ ಮಾಡಿದ್ದೀನಂತೆ. ಸೊ ಬೇಗ ಗ್ರೂಪ್ ಜಾಯ್ನ್ ಹಾಕೊಳ್ಳಿ. ಓಕೆ ಗೈಸ್, ಅಂದರೆ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಅವರು ಈ ಒಂದು ಸೀಸನಲ್ಲಿ, ಅಂದರೆ ನೀವು ಫಸ್ಟ್ ಡೇಯಿಂದನೂ ಕೂಡ ಅಂದರೆ ಈ ಒಂದು ಬಿಗ್ ಬಾಸ್ ಆಟ ನೋಡ್ಕೊಂಡು ಬರ್ತಾ ಇದ್ದೀರಾ ಅಂತಂದರೆ, ಸೊ ಡೆಫಿನೆಟ್ಲಿ ಯಾರಾದರೂ ಒಬ್ಬರು ನಿಮಗೆ ಫೇ ಅಂದರೆ ಫೇವ್ರೆಟ್ ಆಗಿರ್ತಾರೆ. ತ್ರಿವಿಕ್ರಮ್ ತುಂಬ ಜನಗಳಾಯಿತು, ಮೋಕ್ಷಿತ ಆಯಿತು, ಅಂದರೆ ಉಗ್ರಂ ಮಂಜು, ಗೌತಮ್, ಯಾಕಂದರೆ ಅವ್ರು ಅವರಿಬ್ಬರು ಕೂಡ ಕಂಪ್ಯೂಟರ್ ಚೆನ್ನಾಗಿದೆ. ಸೊ ಅವ್ರು ಕೂಡ ಸ್ವಲ್ಪ ಜನ ಫ್ಯಾನ್ಸ್ ಇದ್ದೇ ಇರ್ತೀರ. ಹನುಮಂತ ಆಯಿತು. ಸೊ ಅಂದರೆ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಹೆಸರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ ಗೈಸ್, ನಿನ್ನೆ ಆದಂಥ ಒಂದು ಕಾಫಿ ಹರ್ಚೋ ಟಾಸ್ಕಲ್ಲಿ ನನಗೇನು ಗೊತ್ತಾ, ತ್ರಿವಿಕ್ರಮ್ ಅವರು ಅಂದರೆ ಗೊತ್ತಾ, ಜೆನ್ಯೂನ್ ಆಗಿಯೇ ಮೋಕ್ಷಿತ ಅವ್ರಿಗೆ ಅಂದರೆ ಅವ್ರು ಕೊಟ್ಟಂಥ ಕಾರಣಗಳು ಜೆನ್ಯೂನ್ ಆಗಿತ್ತು ಅಂತ ನನಗೆ ಕೂಡ ಪರ್ಸ್ನಲಿ ಅನಿಸಿದ್ದು. ಆದರೆ ಅವ್ರು ಕೊಟ್ಟಂಥ ಕಾರಣಗಳು ಏನು ಅಂತ ನೀವು ನೋಡಿದ್ರೆ, ಅಂದರೆ ಏನು ಗೊತ್ತಾ, ಮೋಕ್ಷಿತಗೆ ತುಂಬ ತುಂಬ ಕೆಪಬಿಲಿಟಿ ಇದೆ. ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ನೀವು ಫಸ್ಟ್ ಡೇಯಿಂದ ಕೂಡ ನೋಡ್ಕೊಂಬಂದರೆ ಫಿಸಿಕಲ್ ಟಾಸ್ಕ್ ಅಂತ ಬಂದರೆ ತುಂಬ ಚೆನ್ನಾಗಿ ಆಡ್ತಾಯಿದ್ರು ಅವರು. ಅಂದರೆ ಯಾವಾಗ ಅಂದರೆ ಫಸ್ಟ್ ವೀಕು, ಸೆಕೆಂಡ್ ವೀಕ್ ಆಯಿತು, ಅಂದರೆ ಎಷ್ಟಪ್ಪ ಅಂದರೆ ಎಷ್ಟಂದರೆ ಒಂದು ಎಂಟರಿಂದ ಒಂಬತ್ತು ವೀಕ್ವರೆಗೂ ಕೂಡ ತುಂಬ ಚೆನ್ನಾಗಿ ಫಿಸಿಕಲ್ ಟಾಸ್ಕಲ್ಲಿ ಕೂಡ ಇದ್ದರು ಅವರು. ಬಟ್ ಇವಾಗ ನೀವು ರೀಸೆಂಟಾಗಿ ನೋಡಿದ್ರೆ ಎಷ್ಟಂದರೆ ಒಂದು ತ್ರೀ ಟು ಫೋರ್ ವೀಕ್ಸಿಂದ ಫಿಸಿಕಲ್ ಟಾಸ್ಕಲ್ಲಿ ಸಿಕ್ಕಾಪಟ್ಟೆ ಡಲ್ ಆಗಿದ್ದಾರೆ. ಅಂದರೆ ಪರ್ಫಾರ್ಮೆನ್ಸ್ ಎಲ್ಲೂ ಕಾಣಿಸಿಲ್ಲ ನಮಗೆ. ನೀವು ಈ ವಾರದಲ್ಲೂ ಆಯಿತು, ಮತ್ತು ಹೋದ ವಾರದಲ್ಲಿ ಇತ್ತಲ್ಲ, ಅಂದರೆ ಟಿ ವಿಗಳು ಇರುವಂಥ ಟಾಸ್ಕ್ ಇತ್ತಲ್ಲ, ಅದು ಅದು ಡಿ ಡಿ ಟಿ ವಿ ಮತ್ತು ಎಮ್ ಎಮ್ ಟಿ ವಿ ಆ ವಾರದಲ್ಲೂ ಆಯಿತು, ಮತ್ತು ಹೋದ ವಾರದಲ್ಲೂ ಕೂಡ ಅಂದರೆ ಕರ್ನಾಟಕ ಕದರ್ ಮತ್ತು ಕನ್ನಡ ಕಿಲಾಡಿಗಳು, ಕರ್ನಾಟಕ ಕಿಲಾಡಿಗಳು ಆ ವಾರದಲ್ಲೂ ಕೂಡ ಅಂದರೆ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಅಷ್ಟೊಂದು ಅವ್ರ ಪರ್ಫಾರ್ಮೆನ್ಸ್ ಇದ್ದಿಲ್ಲ ಅಲ್ಲಿ. ಅದು ಅಂದರೆ ಅದನ್ನೇ ಕ್ಲಿಯರಾಗಿ ತಿಳಿಸ್ಬಿಟ್ಟು ಮೋಕ್ಷಿತ್ ಅವ್ರು ಹೇಳ್ತಾರೆ ತ್ರಿವಿಕ್ರಮ್ ಅವರು. ಅಂದರೆ ಮೋಕ್ಷಿತ ಅವರೇ, ಮೋಕ್ಷಿ ಅನ್ನಲ್ಲ, ಮೋಕ್ಷಿತ ಅನ್ನಲ್ಲ, ಮೋಕ್ಷಿ ಅಂತಲೇ ಕರೀತಾ ಇದ್ರು ಅವರು. ಸೊ ಮೋಕ್ಷಿ ಅವರೇ, ನಿಮಗೆ ಅಂದರೆ ತುಂಬ ತುಂಬ ಕೆಪಬಿಲಿಟಿ ಇದೆ. ಸೊ ಅಂದರೆ ಏನು ಗೊತ್ತಾ, ನೀವು ಆಟ ಆಡಬೇಕು ಅಂತ ಆಡೋಕ್ಕೆ ಹೋಗ್ಬೇಡಿ. ಅಂದರೆ ಏನು ಗೊತ್ತಾ, ಫಸ್ಟು ತಲೆಯಲ್ಲಿ ಅಂದರೆ ಯಾವ ರೀತಿ ಸ್ಟ್ರಾಟಜಿ ಮಾಡಬೇಕು ಅಂತ ತಲೆಯಲ್ಲಿ ಅನ್ಕೊಂಬಿಟ್ಟು ಆಮೇಲೆ ನಿಮ್ಮ ಕೆಪಬಿಲಿಟಿ ನಿಮ್ಮ ತಲೆಯಲ್ಲಿ ಇಟ್ಕೊಂಬಿಟ್ಟು ಆಟ ಆಡಿ ನೀವು. ಸೊ ಡೆಫಿನೆಟ್ಲಿ ಅದರ ಅಂದರೆ ಡೆಫಿನೆಟ್ಲಿ ಅದರಲ್ಲಿ ಬಂದು ನೀವು ಸಕ್ಸಸ್ ಆಗ್ತೀರಾ. ಸೊ ಆ ಒಂದು ಮ್ಯಾಟ್ರಿಗೋಸ್ಕರ ನೀವು ಬಂದು ಎಚ್ಚೆತ್ಕೋಬೇಕು ಅಂತ ಒಂದು ರೀಸನ್ ಕೊಡ್ತಾರೆ. ಏನು ಗೊತ್ತಾ, ತ್ರಿವಿಕ್ರಮರ್ ಕೊಟ್ಟಂತ ಇದನ್ನೆಲ್ಲನೂ ಕೂಡ ಪಾಸಿಟಿವ್ ಆಗಿತ್ತು ಮೋಕ್ಷಿತ್ ಅವರಿಗೆ. ಅದು ತುಂಬ ಇಷ್ಟ ಆಯಿತು ನನಗೆ. ಅಂದರೆ ನೀವು ಮೊದಲಿನ ವಾರಗಳಲ್ಲಿ ನೋಡಿದರೆ ಇವಾಗ ಏನಾದರೂ ನೆಗೆಟಿವ್ ಬಂದಿದೆ ಅಂತಂದರೆ ತ್ರಿವಿಕ್ರಮ್ ಬಂದು ಮೋಕ್ಷಿತ ಕರಿತಾಯಿದ್ರು, ಮೋಕ್ಷಿತ ಬಂದು ತ್ರಿವಿಕ್ರಮರಿಗೆ ಕೊಡ್ತಾಯಿದ್ರು. ಬಟ್ ನಾನು ನಿನ್ನೆ ನೋಡಿದಾಗ ಅಂದರೆ ಏನು ಗೊತ್ತಾ, ಇವಾಗ ಪಾಸಿಟಿವ್ ಬಂದಾಗಲೂ ಕೂಡ ತ್ರಿವಿಕ್ರಮರು ಮೋಕ್ಷಿತ ಕರೆದ್ರು. ಇಲ್ಲೇನು ಗೊತ್ತಾ, ತ್ರಿವಿಕ್ರಮರಿಗೆ ಬಂದು ಮೋಕ್ಷಿತ ಅವ್ರ ಫ್ರೆಂಡ್ಶಿಪ್ ಬೇಕು ಅಂದರೆ ಏನು ಗೊತ್ತಾ, ಕೆಟ್ಟವೆ ಅಂತ ಹೇಳ್ತಾ ಇಲ್ಲ ನಾನು, ಅಥವಾ ಇವಾಗ ಫಿನಾಲಿ ಹತ್ರ ಬರ್ತದೆ ಆದ ಕಾರಣದಿಂದಾಗಿ ಅಂತಲ್ಲ. ನೀವು ಫಸ್ಟಿಂದ ಅನ್ಕೊಂಡು ನೋಡ್ಕೊಂಬಂದರೆ ತ್ರಿವಿಕ್ರಮ್ಗೆ ಯಾವಾಗಲೂ ಕೂಡ ಮೋಕ್ಷಿತ ಮೇಲ್ಗಡೆ ಅಂದರೆ ಏನು ಗೊತ್ತಾ, ಒಂದು ಸಾಫ್ಟ್ ಕಾರ್ನರ್ ಇದೆ ಅಲ್ಲಿ. ನೀವು ಯಾವ ಅಂದರೆ ನೀವು ಯಾವ ರೀತಿ ಭವ್ಯಗೌಡರು ತ್ರಿವಿಕ್ರಮ್ ನೋಡ್ತಾರಲ್ಲ ಅದೇ ರೀತಿಯಾಗಿ ತ್ರಿವಿಕ್ರಮ್ ಬಂದು ಮೋಕ್ಷಿತ ಅವ್ರಿಗೆ ನೋಡ್ತಾಯಿದ್ರು. ಬಟ್ ಮೋಕ್ಷಿತ ಅವರು ಅವ್ರನ್ನ ಎತ್ತಿ ಏನಿಲ್ಲ ಅಂದರೆ ಫುಲ್ ಉರ್ಕೊಂಡ್ಬಿಡ್ತಾಯಿದ್ರು ಅವ್ರು ಏನಾದರೂ ಪಾಸಿಟಿವ್ ಆಗಿ ಏನಾದರೂ ಮಾತಾಡಿದರೆ. ಬಟ್ ನಿನ್ನೆ ಅದೊಂದು ಪ್ರ್ಯಾಂಕ್ ಎಲಿಮಿನೇಷನ್ ಆದಮೇಲೆ ಸಿಕ್ಕಾಪಟ್ಟೆ ಚೇಂಜಸ್ ಆಗಿದೆ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಅಂದರೆ ಅವರಿಬ್ಬರ ಫ್ರೆಂಡ್ಶಿಪ್ ಮಧ್ಯದಲ್ಲಿ. ಅದು ಕೂಡ ತುಂಬ ಇಷ್ಟ ಆಯಿತು ನನಗೆ. ನೋಡೋಣ, ಯಾಕಂದರೆ ಇನ್ನು ಮಿಕ್ಕಿರೋದು ಇನ್ನೊಂದು ಸ್ವಲ್ಪ ವಾರಗಳು ಕೂಡ ಮೇ ಬಿ ಎಷ್ಟಪ್ಪ ಇನ್ನೊಂದು ತ್ರೀ ಟು ಫೋರ್ ವೀಕ್ಸ್ ಇರ್ಬೋದು ಮ್ಯಾಕ್ಸಿಮಮ್ ಎಕ್ಸ್ಟೆಂಡ್ ಆದರೂ ಕೂಡ. ಸೊ ಇನ್ನೊಂದು ತ್ರೀ ಟು ಫೋರ್ ವೀಕ್ಸ್ ಇರುತ್ತೆ. ಸೊ ಅಂದರೆ ಅವರಿಬ್ಬರ ಮಧ್ಯೆ ಕೂಡ ಒಂದು ಒಳ್ಳೆ ಫ್ರೆಂಡ್ಶಿಪ್ ಆಗಲಿ, ಅದನ್ನು ಕೂಡ ನೋಡೋಕೆ ಇಷ್ಟಪಡ್ತೀವಿ ಅಂತ ನಾವು ಅದೇ ತಿಳಿಸಿ ಗೈಸ್. ನಿಮಗೆ ತ್ರಿವಿಕ್ರಮ್ ಮತ್ತು ಭವ್ಯ ಜೊತೆಗಿರೋದು ಇಷ್ಟನೋ ಅಥವಾ ನಿಮಗೆ ಬಂದು ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಅಂದರೆ ಅವರಿಬ್ಬರ ಜೊತೆಗಿರೋದು ಇಷ್ಟನೋ, ತ್ರಿವ್ಯಾನ ಅಥವಾ ಮೋಕ್ಷಿತನ, ಅಂದರೆ ತ್ರಿವ್ಯಾನ ಅಥವಾ ತ್ರಿಮೋಕ್ಷಿನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂದರೆ ಆಲ್ರೆಡಿ ತುಂಬ ಜನಗಳು ಹಾಕಿದ್ರಿ ತ್ರಿವ್ಯ ಅಂತ ಸ್ವಲ್ಪ ಜನ ಹಾಕ್ತಾ ಇರ್ತಾರೆ, ಮತ್ತು ತ್ರಿಮೋಕ್ಷಿ ಅಂತ ಕೂಡ ಸ್ವಲ್ಪ ಜನ ಹಾಕ್ತಾ ಇರ್ತಾರೆ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ಅದಾದಮೇಲೆ ಮುಂದಿನ ವಾರದ ಎಲಿಮಿನೇಷನ್ ಅಂತ ಬಂದಾಗ ಸೊ ನಿಮ್ಮ ಪ್ರಕಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರಬೇಕು? ಗೊತ್ತಿರುತ್ತೆ ನಿಮ್ಗೆ ಆಲ್ರೆಡಿ ಐಶ್ವರ್ಯ ಅವರೇ ತುಂಬ ವಾರಗಳಿಂದ ಬೇ ಅಂದರೆ ಏನು ಗೊತ್ತಾ, ಅದು ಲಕ್ಕಲ್ಲ ಅಂತ ಹೇಳ್ಬೋದು ಅಥವಾ ನಾಮಿನೇಷನ್ ಸೇಫ್ ಆಗ್ತಿದ್ದಾರೆ ಅಂತ ಹೇಳ್ಬೋದು, ಗೊತ್ತಿಲ್ಲ. ಬಟ್ ತುಂಬ ವಾರಗಳಿಂದ ಲಕ್ಕಲ್ಲೇ ಅಂದರೆ ಒಂದು ತಕ್ಕ ಮಟ್ಟಿಗೆ ಲಕ್ಕಲ್ಲೇ ಸೇಫ್ ಆಗ್ತಾ ಬರ್ತಾ ಇದ್ದಾರೆ ಅವರು. ತುಂಬ ಸತಿ ಕೂಡ ವೀಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ಮತ್ತು ನಾನು ಟೆಲಿಗ್ರಾಮ್ ಗ್ರೂಪಲ್ಲೂ ಕೂಡ ಅದೇ ಮೆಸೇಜ್ನ ನಾನು ಟೈಪ್ ಮಾಡಿಬಿಟ್ಟು ಹಾಕಿದ್ದೇನೆ. ಸೊ ಇನ್ನೂ ಕೂಡ ಯಾರು ನೋಡಿಲ್ಲ ನೋಡ್ಕೋಬೋದು. ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಕೂಡ ಪಿನ್ ಮಾಡಿದ್ದೀನಿ ಟೆಲಿಗ್ರಾಮ್ ಗ್ರೂಪ್ದು ನಾನು. ಅಂದರೆ ಒಂದು ರೀತಿ ಲಕ್ಕಲ್ಲೇ ಸೇಫ್ ಹಾಕೊಂಡು ಬರ್ತಾ ಇದ್ದಾರೆ ಎಷ್ಟಪ್ಪ ಒಂದು ನಾಲ್ಕೈದು ವಾರಗಳಿಂದನೂ ಕೂಡ. ನೀವು ಇನ್ಫ್ಯಾಕ್ಟ್ ಅಂದರೆ ನಮ್ಮ ಶಿಶಿರ್ ಅವರು ಕೂಡ ಅಂದರೆ ಮನೆಯಿಂದ ಹೊರಗಡೆ ಬಂದಂಥ ವಾರದಲ್ಲಿ ಐಶ್ವರ್ಯ ಅವ್ರು ನಾಮಿನೇಷನ್ ಇದ್ದಿಲ್ಲ ಆ ವಾರದಲ್ಲಿ. ಅವರು ಐಶ್ವರ್ಯ ಏನಾದರೂ ಇದ್ದಿದ್ದರೆ ಸೊ ಡೆಫಿನೆಟ್ಲಿ ಶಿಶಿರ್ ಅವರು ಇವಾಗಲೂ ಕೂಡ ಬಿಗ್ ಬಾಸ್ ಮನೇಲಿ ಇರ್ತಾಯಿದ್ರು. ಅಂದರೆ ಅಂದರೆ ಏನು ಗೊತ್ತಾ, ಒಂದು ಒಳ್ಳೆ ಡಿಸರ್ವಿಂಗ್ ಕಂಟೆಸ್ಟೆಂಟ್ ಮನೆ ಒಳಗೆ ಮನೆಯಿಂದ ಹೊರಗಡೆ ಬಂದ್ಬಿಟ್ರು ಅನಿಸ್ತು ನನಗೆ ಶಿಶಿರ್ ಅವ್ರು ಬಂದಿದ್ದು ನೋಡಿ. ಕೂಡ ತುಂಬ ಜನರು ಬೇಜಾರಾಗಿತ್ತು. ಸೊ ಶಿಶಿರ್ ಬಂದಿರೋ ಬೇಜಾರಾಗಿದೆ ಅಂದರೆ ಏನು ಮಾಡೋಕ್ಕಾಗಲ್ಲ. ಅದಾದಮೇಲೆ ಗೈಸ್ ಐಶ್ವರ್ಯ ಮತ್ತು ನಮ್ಮ ಚೈತ್ರ ಅವ್ರ ಮ್ಯಾಟ್ರ್ ನಿನ್ನೆ ಒಂದು ಕಾಫಿ ಹರ್ಚೋ ಟಾಸ್ಕಲ್ಲಿ ಅಂತ ಬಂದಾಗ ಗೈಸ್ ನಿಮ್ಮಲ್ಲಿ ಎಷ್ಟು ಜನ ಸರಿ ಅನಿಸುತ್ತೆ ಅಂದರೆ ನಮ್ಮ ಚೈತ್ರ ಅವ್ರು ಹೇಳಿದಂಥ ಮಾತುಗಳು ಮತ್ತು ಅವ್ರ ಕಿಚ್ಚ ಸುದೀಪ್ ಮುಂದೆನೂ ಕೂಡ ಅದೇ ರೀತಿಯಾಗಿ ಮಾ ಅಂದರೆ ಅಂದರೆ ಬಂದು ಅದೇ ರೀತಿಯಾಗಿ ವಾದ ಮಾಡಿದ್ರು, ನಾನು ಹೇಳೇ ಇಲ್ಲ ಅಂತ ಅಂದ್ಬಿಟ್ಟು. ನನಗೇನು ಗೊತ್ತಾ, ಚೈತ್ರ ಅವ್ರದ್ದು ತಪ್ಪಿದೆ ಅಂತ ನನಗೆ ಕೂಡ ಪರ್ಸ್ನಲಿ ಕಾಣಿಸಿದ್ದಲ್ಲಿ. ಅಂದರೆ ನಾನು ಏನು ಗೊತ್ತಾ, ಐಶ್ವರ್ಯ ಮತ್ತು ಚೈತ್ರ ಅಂದರೆ ಅಂದರೆ ಏನು ಗೊತ್ತಾ, ಜಸ್ಟ್ ಬರೀ ಅವ್ರಿಬ್ಬರ ಮುಂದೆ ಆಗಿರುವಂಥ ಕನ್ವರ್ಸೇಷನ್ಸ್ ಇದೆ ನಾನು ಒಪ್ಕೋತಾ ಇದ್ದಿಲ್ಲ, ಚೈತ್ರ ಹೇಳ್ತಿರೋ ಸರಿ ಐಶ್ವರ್ಯ ಹೇಳ್ತಿರೋ ತಪ್ಪು ಅಂದ್ಬಿಟ್ಟು. ಬಟ್ ಅಲ್ಲಿ ಮಧ್ಯದಲ್ಲಿ ಮೋಕ್ಷಿತ ಅವರು ಕೂಡ ಇದ್ದರು. ಮೋಕ್ಷಿತ್ ಅವ್ರ ಕ್ಯಾರೆಕ್ಟರ್ ಯಾವ ರೀತಿ ಇದೆ ಅಂತಂದರೆ ಅವಾಗ ಏನು ಗೊತ್ತಾ, ತಪ್ಪಾಗ್ತಿದೆ ಅಂತ ಹಂಡ್ರೆಡ್ ಪರ್ಸೆಂಟ್ ಅವ್ರು ತಪ್ಪಿದೆ ಅಂತಲೇ ಹೇಳ್ತಾರೆ ಅಲ್ಲಿ. ಅಂದರೆ ಮಿಡಲಲ್ಲಿ ಅವ್ರು ಚೆನ್ನಾಗಿ ಕೂತ್ಕೊಂಡ್ಬಿಟ್ಟು ಈ ಸೈಡ್ ಚೈತ್ರ ಆದರೆ ಈಶ್ವರ ಐಶ್ವರ್ಯ ಆದರೆ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ. ಅಂದರೆ ಅದು ಅದು ಇಲ್ಲಿ ಕಿಚ್ಚ ಸುದೀಪ್ ಅವ್ರ ಮುಂದೆನೇ ಹೇಳ್ತಾವ್ರಲ್ಲಿ ಚೈತ್ರ ಅವರು ಅಂದರೆ ಏನಪ್ಪ, ನಮ್ಮ ಕಣ್ಣು ಮುಂದೆ ಅಂದರೆ ನಮ್ಮ ಕಣ್ಣು ಮುಂದೆ ಹೇಳಿರೋದನ್ನ ಹೇಳಿಲ್ಲ ಅಂತಂದು ಸುಳ್ಳು ಹೇಳ್ತಾವ್ರೆ ಅಂತ ಅಷ್ಟು ಕ್ಲಿಯರಾಗಿ ಹೇಳ್ತಾವ್ರೆ. ಆದರೂ ಕೂಡ ಚೈತ್ರ ಅವರು ಒಪ್ಕೋತಾ ಇಲ್ಲ ಅಲ್ಲಿ. ಸೊ ಅಂದರೆ ಆ ಒಂದು ವಾರದ ಕತೆ ಅಂದರೆ ಆ ಒಂದು ವಾರದ ಕಥೆಯಲ್ಲಿ ಏನದು ಎಕ್ಸಾಕ್ಟ್ ಅದೇ ರೀತಿ ಮತ್ತು ನಿನ್ನೆ ಆದಂಥ ಒಂದು ಕಾಫಿ ಟಾಸ್ಕಲ್ಲೂ ಕೂಡ ಆಗಿದ್ದು. ನನಗೆ ಅಂದರೆ ಇವತ್ತು ಕಿಚ್ಚ ಸುದೀಪ್ ಅವ್ರ ಮುಂದೆ ಕೂಡ ನನಗೆ ಕಾಣಿಸಿದ್ದು ಚೈತ್ರ ಅವ್ರು ತಪ್ಪಿದೆ ಅಂತಾನೆ. ಇನ್ಫ್ಯಾಕ್ಟ್ ನಿನ್ನೆ ಆದಂಥ ಒಂದು ಟಾಸ್ಕಲ್ಲಿ ಕೂಡ ನಂಗೆ ಚೈತ್ರ ಅವ್ರದ್ದೇ ತಪ್ಪು ಅಂತ ಕಾಣಿಸಿದ್ದು ನನಗೆ. ಸೊ ನಿಮ್ಗೆ ಏನು ಅನಿಸ್ತು ಗುರು, ಚೈತ್ರ ಅವ್ರು ಮಾಡಿದ್ದು ಸರಿ ಅನಿಸ್ತಾ ತಪ್ಪು ಅನಿಸ್ತಾ ಅಥವಾ ಚೈತ್ರ ಸುಳ್ಳು ಹೇಳ್ತಾ ಇದ್ರೆ ಅಂತ ನಿಮಗೆ ಅನಿಸ್ತಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಮೇ ಬಿ ಆ ಚೈತ್ರ ಅವ್ರ ಫ್ಯಾನ್ಸಿಗೆ ಅವ್ರು ಅವ್ರು ಹೇಳ್ತಿರೋ ಕರೆಕ್ಟ್ ಅಂತ ಅನಿಸ್ಬೋದು. ಬಟ್ ಏನು ಗೊತ್ತಾ ಅಂದರೆ ಒಂದು ರೀತಿ ನ್ಯೂಟ್ರಲ್ ಆಡಿಯನ್ಸಾಗಿ ಕೂತ್ಕೊಂಡು ನೋಡಿದಾಗ ಸೊ ಡೆಫಿನೆಟ್ಲಿ ಎಲ್ಲೋ ಚೈತ್ರ ಅವರು ಸ್ವಲ್ಪ ತಪ್ಪು ಮಾಡಿದ್ರು ಅಂತ ನನಗೆ ಕೂಡ ಪರ್ಸ್ನಲಿ ಅನಿಸಿದ್ದು. ಸೊ ಅಂದರೆ ಅನ್ನೋ ಅಂದರೆ ಗೊತ್ತಾ, ನನ್ನ ಒಂದು ಒಪಿನಿಯನ್ ಹೇಳ್ತಾ ಇರೋದು ನಾನು, ತಿಳಿಸಿ. ಅದಾದಮೇಲೆ ನಮ್ಮ ರಜತ್ ಮತ್ತು ಚೈತ್ರ ಅವ್ರ ಮ್ಯಾಟ್ರಲ್ಲಿ ಮತ್ತು ಏನು ಗೊತ್ತಾ, ತ್ರಿವಿಕ್ರಮ್ ಮತ್ತು ಭವ್ಯ ಅಂದರೆ ಅವರಿಬ್ಬರ ಮಧ್ಯೆ ಕೂಡ ಒಂದು ಚಿಕ್ಕ ಜಗಳ ಆಗುತ್ತೆ ಅಲ್ಲಿ. ನಿಮ್ಗೆ ಗೊತ್ತಿರೋ ಭವ್ಯಗೌಡರು ಕ್ಯಾಪ್ಟನ್ ಇದ್ದಾರೆ, ಅವ್ರು ಮಲಗಿರ್ತಾರೆ ಅನ್ನೋ ಕಾರಣಕ್ಕಾಗಿ ಅಂದರೆ ಆ ಒಂದು ಬೌಲಲ್ಲಿರುವಂಥ ವಾ ಅಂದರೆ ಆ ಬೌಲಲ್ಲಿರುವಂಥ ನೀರನ್ನ ಒಂದು ಚಿಕ್ಕ ಸ್ಪೂನಿಂದ ಅಂದರೆ ಆ ಒಂದು ಕಪ್ಪಿಗೆ ಅಥವಾ ಒಂದು ಗ್ಲಾಸಿಗೆ ಹಾಕೋ ಥರ ಒಂದು ಟಾಸ್ಕ್ ಕೊಡ್ತಾರೆ. ಅದೇ ಹೇಳಿದ್ನಲ್ಲ, ಅಂದರೆ ಇನ್ನು ಮುಂದೆ ತಪ್ಪಾಯಿತು ಬಿಗ್ ಬಾಸ್ ಈ ರೀತಿ ಮಾಡಲ್ಲ ಅಂದ್ಬಿಟ್ಟು ಹೇಳ್ಕೊಂಡು, ಬಟ್ ಅಲ್ಲಿ ಒಂದು ಚಿಕ್ಕದ ಜಗಳ ಆಗುತ್ತೆ. ಅದಾದಮೇಲೆ ಒಂದು ಗ್ರಾಸರಿ ಟಾಸ್ಕ್ ಅಂತ ಬಂದಾಗ ಬೇಕು ಬೇ ಅಂದರೆ ಏನು ಗೊತ್ತಾ, ಆಟ ಆಡುವಂಥ ಬರದಲ್ಲಿ ಮೂರು ಫೌಲ್ಗಳನ್ನ ಮಾಡ್ತಾರೆ ತ್ರಿವಿಕ್ರಮ್ ಅವರು. ಸೊ ಅದರಿಂದಾಗಿನೇ ಮೂರು ಅಂದರೆ ಒಂದು ದಿನಸಿ ಬಾಸ್ಕೆಟ್ಗಳು ಮತ್ತೆ ವಾಪಸ್ ಮನೆ ಒಳಗಡೆ ಹೋಗುತ್ತೆ. ಬಟ್ ಅದೇ ರೀತಿಯಲ್ಲಿ ಫೌಲ್ ಕೂಡ ಆಗಿರುತ್ತೆ, ಅಂದರೆ ಮಲಗಿರೋದಾಯಿತು ಮತ್ತು ಅಂತ ಮಲಗಿರೋದಾಯ್ತು, ಮತ್ತು ಅದೇ ರೀತಿಯಾಗಿ ಏನು ಗೊತ್ತಾ, ಮೈಕ್ ಹಾಕ್ದೇ ಮಾತಾಡೋದಾಯಿತು. ಸೊ ಅದರಿಂದನೂ ಕೂಡ ಎರಡು ಬಾಸ್ಕೆಟ್ಗಳನ್ನ ತೆಗಿಸ್ತಾರೆ ಬಿಗ್ ಬಾಸ್ ಅವರು. ಸೊ ಟೋಟಲಿ ಬಂದಂಥ ಹನ್ನೆರಡು ಬಾಸ್ಕೆಟ್ಗಳಲ್ಲಿ ಐದು ಬಾಸ್ಕೆಟ್ಗಳು ಜಸ್ಟ್ ಬರೀ ಫೌಲ್ಗೋಸ್ಕರನೇ ಹೋಗ್ಬಿಡುತ್ತೆ. ಸೊ ಅಂದರೆ ಈ ವಾರದಲ್ಲಿ ಏನು ಗೊತ್ತಾ, ಊಟದ ವಿಚಾರದಲ್ಲಿ ತುಂಬಾ ತುಂಬ ಕಷ್ಟ ಆಗುತ್ತೆ ಮನೆಯಲ್ಲಿರೋ ಸ್ಪರ್ಧಿಗಳಿಗೆ, ಯಾಕಂದರೆ ಯಾವುದೇ ರೀತಿಯ ಹಣ್ಣುಗಳು ಏನೂ ಇಲ್ಲ ಈ ವಾರದಲ್ಲಿ. ಸೊ ಅಂದರೆ ಅದೇ ಹೇಳಿದ್ನಲ್ಲ, ನೀವು ಒಂದು ಹಿಂದಿನ ಸೀಸನ್ಗಳನ್ನ ನೋಡಿದ್ರೆ ಜಸ್ಟ್ ಒಂದು ತುತ್ತಿ ಕೂಡ ತುಂಬಾ ತುಂಬ ಫೈಟ್ ಆಗ್ತಾ ಇತ್ತಲ್ಲಿ. ಅಂದರೆ ಇವಾಗ ಏನು ಗೊತ್ತಾ, ಇವಾಗ ಇವಾಗ ಅಂದರೆ ಭವ್ಯಗೌಡರಿಗಿರೋ ಊಟನ ತಿಳ್ಕೊಂಬ ತಿಂದ್ಬಿಟ್ರೆ ಅಲ್ಲಿ ಜಗಳ ಆಗುತ್ತೆ. ಸೊ ಆ ರೀತಿ ಈ ವಾರದಲ್ಲೂ ಕೂಡ ಸಿಕ್ಕಾಪಟ್ಟೆ ಊಟದ ವಿಷಯದಲ್ಲಿ ಜಗಳಗಳಾಗುತ್ತೆ ಅಂತ ನನ್ನ ಒಂದು ಒಪಿನಿಯನು. ಅದೇನು ಗೊತ್ತಾ, ಫೌಲ್ಗಳನ್ನ ಬೇಕು ಅಂತ ಮಾಡೋಕ್ಕಾಗಲ್ಲ, ಟಾಸ್ಕ್ಗಳು ಆಡುವಂಥ ಭರದಲ್ಲಿ ಗೊತ್ತಾಗಲ್ಲ ಅಲ್ಲಿ, ಅಂದರೆ ಲೈನ್ ಕ್ರಾಸ್ ಮಾಡಿದರು ಅಥವಾ ಬೇಕು ಅಂತಲೇ ಲೈನಿಂದ ಹೊರಗಡೆ ಇದ್ದಾರೋ ಗೊತ್ತಾಗಲ್ಲ. ಸೊ ಅಂದ್ರೆ ಅದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಬಟ್ ನೋಡಿದ್ರೆ ಅಲ್ಲಿ ತ್ರಿವಿಕ್ರಮ್ ಮತ್ತು ಭವ್ಯ ಅವ್ರಿಗೆ ಮೊದಲು ಒಂದು ಚಿಕ್ಕ ಜಗಳ ಆಗುತ್ತೆ ಅಲ್ಲಿ. ಇನ್ಫ್ಯಾಕ್ಟ್ ಭವ್ಯಗೌಡರು ಊಟ ಮಾಡ್ತಾ ಇರ್ತಾರೆ. ಸೊ ತ್ರಿವಿಕ್ರಮ್ ಮಾತಾಡೋ ಟೈಮಲ್ಲಿ ಅವ್ರು ಹೇಳ್ತಾರೆ, ನಾವು ಊಟ ಮಾಡ್ತೇನೆ ತ್ರಿವಿಕ್ರಮ್, ಆಮೇಲೆ ಮಾತಾಡೋಣ ಅಂತ. ಸೊ ನೀನು ಏನಾದರೂ ಮಾಡ್ಕೊಳ್ಳಮ್ಮ, ನಾನು ಇವಾಗಲೇ ಮಾತಾಡಬೇಕು ಅಂತ ಕೂಡ ಒಂದು ಮಾತು ಹೇಳ್ತಾರೆ ಅವರು. ಇನ್ಫ್ಯಾಕ್ಟ್ ಅದೇ ಒಂದು ಪ್ರೊಮೋದಲ್ಲಿ ಕೂಡ ತೋರಿಸಿದ್ದು ನಮಗೆ ನಿನ್ನೆ ಎಪಿಸೋಡ್ ನಡೆಯುವಂಥ ಅಂತ ಎಪಿಸೋಡ್ ನಡೆಯೋ ಸಮಯದಲ್ಲಿ ಬಿಟ್ಟಂಥ ಪ್ರೊಮೋದಲ್ಲಿ. ಸೊ ಆ ಜಗಳ ಒಂದು ಇವತ್ತಿನ ಎಪಿಸೋಡ್ ತೋರಿಸ್ತಾರೆ. ಗೊತ್ತಿಲ್ಲ ಅವರು ಅಷ್ಟೊಂದು ಚೆನ್ನಾಗಿದ್ರು ಜಗಳ ಆಡ್ತವ್ರೆ, ಬಟ್ ಇಷ್ಟು ಅಂದರೆ ಇಷ್ಟೊಂದು ದಿನಗಳ ಕಾಲ ಜಗಳ ಆಡ್ತಾ ಇದ್ರು ಬಂದು ಇವಾಗ ಚೆನ್ನಾಗಿ ಆಗ್ತವ್ರೆ ಮೋಕ್ಷಿತಾ ಮತ್ತು ತ್ರಿವಿಕ್ರಮ್ ಅವರು. ಹಾಂ, ನೋಡೋಣ ತ್ರಿವೇ ಆಗುತ್ತೋ ಅಥವಾ ತ್ರಿಮೋಕ್ಷಿ ಆಗುತ್ತೋ ಅಂದ್ಬಿಟ್ಟು. ಸೊ ಅದೇ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಅವರು ಈ ಒಂದು ಸೀಸನಲ್ಲಿ ಅವ್ರ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಅದೇ ರೀತಿಯಾಗಿ ಮುಂದಿನ ವಾರ ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಹೋಗಬೇಕು, ಐಶ್ವರ್ಯನೋ ಚೈತ್ರನೋ ಅಥವಾ ಬೇರೆ ಯಾರಾದರೂ ಧನರಾಜ್ ಇದ್ದಾರೋ ಯಾರು ಯಾರಿದ್ದಾರೋ ಅವ್ರ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಿಗೋಣ ಗುರು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.